ಇವತ್ತಿನ ಶುಭ ದಿನದಂದು, ಇವತ್ತಿನ ದಿವಸ ಎಂಥದಂತ ಕೇಳಿದರೆ ಗುರುಪೂರ್ಣಿಮಾ ಕಾರ್ಯಕ್ರಮ. ಯಾಕಂತ ಕೇಳಿದರೆ ನಮ್ಮ ಭವಬಂಧನ ಕಷ್ಟ ಕಳೀತಕ್ಕಂಥ ಶಕ್ತಿ ಅದು ಯಾರಲ್ಲಿ ಇರ್ತದೆ ಅಂತ ಕೇಳಿದ್ರೆ ಗುರುವಿನಲ್ಲಿ ಇರ್ತದೆ. ಇವತ್ತಿನ ಗುರುವಿನ ಸ್ಮರಿಸ್ತಕ್ಕಂಥ ದಿನ ಇವತ್ತು. ಬಹುಶಃ ನನಗನ್ನಿಸ್ತದ, ಈ ಜಗತ್ತದಲ್ಲಿ ಗುರುವಿನಕಿನ ದೊಡ್ಡ ವಸ್ತು ಮತ್ತೊಂದು ಯಾವುದಿಲ್ಲ. ನಾ ಗುರುರೋಧಕಮಂತೆ. ಬಹುಶಃ ಗುರುವಿನಕಿನ ದೊಡ್ಡ ವಸ್ತು ಮತ್ತೊಂದು ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತಕ್ಕಂಥದ್ದು ಇತಿಹಾಸಗಳು ಹೇಳ್ತಾವೆ. ಇವತ್ತಿನ ಗುರುವಿನ ಸ್ಮರಣೆ ಮಾಡ್ತಕ್ಕಂಥ ದಿನ. ಗುರು ಅಂದರೆ ಅಜ್ಞಾನವನ್ನು ಕಳಿತಕ್ಕಂಥ ಶಕ್ತಿ ಎಲ್ಲಿದೆ ಅಂತ ಕೇಳಿದರೆ ಅದು ಗುರುವಿನಲ್ಲಿದೆ. ಅಂಥ ಕಾರ್ಯಕ್ರಮ ಇವತ್ತು ಎಲ್ಲಿ ನಡೆದಿದೆ ಅಂತ ಕೇಳಿದರೆ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಸುಕ್ಷೇತ್ರ ಚಟ್ನಳ್ಳಿಯ ಶ್ರೀಕೋಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಇವತ್ತಿನ ಗುರುಪೂರ್ಣಿಮಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಹುಶಃ ಸಕಲ ಸದ್ಭಕ್ತರು ಬಂದು ಈ ಕಾರ್ಯಕ್ರಮದ ಗುರುವಿನ ಆಶೀರ್ವಾದ ಪಡೆದು ಎಲ್ಲರಿಗೆ ಶುಭವನ್ನು ಉಂಟಾಗಲಿ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ, ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತಕ್ಕಂಥ ಪ್ರಾರ್ಥಿಸ್ತಾ, ಎಲ್ಲರಿಗೆ ಸನ್ಮಂಗಲನ ಉಂಟಾಗಲಿ, ಎಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿ.